ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ರಾಜ್ಯಭ್ರಷ್ಟನಾದ ಮತ್ತು ಧರ್ಮಬುದ್ಧಿಯುಳ್ಳ ಅರಸನ ಪ್ರವರ್ತನೆಗಳನ್ನು ಅರಿತು ಕ್ಷೇಮದರ್ಶಿಗೂ ಕಾಲಕ ವೃಕ್ಷೀಯನಿಗೂ ನಡೆದ ಸಂಭಾಷಣೆಗಳನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ 104ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ತಿರುಗಿ ಧರ್ಮರಾಜನು ಭೀಷ್ಮನನ್ನು ಕುರಿತು, ತಾತ, ತನ್ನಲ್ಲಿ ಸೇರಿದ ದುಷ್ಟ ಅಮಾತ್ಯರ ಪ್ರಾಬಲ್ಯದಿಂದ ಸೈನ್ಯ ಕೋಶ ರಾಷ್ಟ್ರಾದಿಗಳನ್ನೆಲ್ಲ ಕಳೆದುಕೊಂಡ ಅರಸನು ಜನಸಹಾಯ ಧನಸಹಾಯವಿಲ್ಲದಿರುವಾಗ ತಿರುಗಿ ಸುಖಿಯಾಗಿರಬೇಕಾದರೆ ಹೇಗೆ ನಡೆದುಕೊಳ್ಳಬೇಕು ಎಂದು ಕೇಳಲು ಭೀಷ್ಮನು, ಯುಧಿಷ್ಠಿರ, ಇದೇ ವಿಷಯದಲ್ಲಿ ಕ್ಷೇಮದರ್ಶಿ ಎಂಬ ರಾಜನ ಇತಿಹಾಸವೊಂದುಂಟು. ಹಿಂದೆ ಕ್ಷೇಮದರ್ಶಿ ಎಂಬ ರಾಜನು ರಾಜ್ಯಭ್ರಷ್ಟನಾಗಿ ಕಾಲಕ ವೃಕ್ಷೀಯನೆಂಬ ಮುನಿಯನ್ನು ನೋಡುವುದಕ್ಕಾಗಿ ಬಂದನಂತೆ. ಅವನು ಋಷಿಯನ್ನು ನಮಸ್ಕರಿಸಿ, ಬ್ರಾಹ್ಮಣೋತ್ತಮ, ನಾನು ಮಹಾವಿಪತ್ತಿನಲ್ಲಿ ಸಿಕ್ಕಿರುವೆನು. ನಾನೇನು ಅಸಮರ್ಥನೂ ಅಲ್ಲ, ಧನದಲ್ಲಿ ವಿರಕ್ತನೂ ಅಲ್ಲ. ಎಷ್ಟೋ ಪ್ರಯತ್ನಿಸಿದರೂ ನನಗೆ ರಾಜ್ಯವು ಲಭಿಸಲಿಲ್ಲ. ಈ ಸ್ಥಿತಿಯಲ್ಲಿ ಪರಸೇವೆ, ದೈನ್ಯ, ಕೊಲೆ, ಕಳವು ಮುಂತಾದ ನೀಚ ವೃತ್ತಿಯೇನೂ ಇಲ್ಲದೆ ನನಗೆ ಯಾವ ರೀತಿಯಲ್ಲಿ ಜೀವಯಾತ್ರೆಯನ್ನು ನಡೆಸಬೇಕು? ಆಧಿವ್ಯಾಧಿಗಳಿಂದ ಕಷ್ಟಪಡುತ್ತಿರುವ ಮನುಷ್ಯನಿಗೆ ಮಹಾಜ್ಞಾನಿಯಾದ ನಿನ್ನಂತಹವನಲ್ಲವೇ ರಕ್ಷಕನು? ವಿಷಯಾದಿ ಭೋಗಗಳಲ್ಲಿ ವಿರಕ್ತನಾಗಿ ಪ್ರೀತಿ ಶೋಕಾದಿ ದ್ವಂದ್ವಗಳನ್ನು ತೊರೆದು ಜ್ಞಾನವೆಂಬ ಮಹೈಶ್ವರ್ಯವನ್ನು ಹೊಂದಿದವನೇ ಸುಖಿಯಾಗುವನು. ನಶ್ವರವಾದ ಇಂತಹ ಸಂಪತ್ತಿನಲ್ಲಿ ಸುಖಭ್ರಾಂತಿಯನ್ನು ಇಟ್ಟಿರುವವರಿಗಾಗಿ ನಾನು ದುಃಖಿಸುವೆನು. ನನ್ನ ಧನವೆಲ್ಲ ಕನಸಿನ ಗಂಟಿನಂತಾದವು. ಧನದಾಶೆಯನ್ನು ಬಿಡುವುದೆಂದರೆ ಅದು ಮಹತ್ತಾದ ದುಷ್ಕರ ಕಾರ್ಯವು. ಆಹಾ, ನಾನಾದರೂ ಅಲ್ಪವಾದ ಐಶ್ವರ್ಯವನ್ನು ಬಿಡುವುದಕ್ಕೂ ಅಶಕ್ತನಾಗಿರುವೆನು. ಮುನಿವರ್ಯ, ಇಂತಹ ದೀನತ್ವವನ್ನು ಹೊಂದಿ ಕಷ್ಟದಲ್ಲಿ ಸಿಕ್ಕಿಬಿದ್ದು ಸಂಪತ್ತನ್ನೆಲ್ಲ ಕಳೆದುಕೊಂಡ ನನಗೆ ಇಲ್ಲಿ ಸುಖಕರವಾದ ಮಾರ್ಗವನ್ನು ತಿಳಿಸು ಎಂದನು. ಅದಕ್ಕೆ ಆ ಮುನಿಯು, ರಾಜಕುಮಾರ, ಮುಖ್ಯವಾಗಿ ನಾನು ನನ್ನದು ಎಂಬ ಮಮತೆಯನ್ನು ತೊರೆಯಬೇಕು. ನೀನು ಯಾವುದನ್ನು ಉಂಟೆಂದು ತಿಳಿದಿರುವೆಯೋ ಅದನ್ನು ನಿಜವಾಗಿ ಇಲ್ಲವೆಂದೇ ಭಾವಿಸು. ಈ ಸಾರಾಂಶವನ್ನು ತಿಳಿದವನು ಎಂತಹ ಕಷ್ಟದಲ್ಲಿ ಸಿಕ್ಕಿಬಿದ್ದರೂ ಅದಕ್ಕಾಗಿ ಸ್ವಲ್ಪ ಮಾತ್ರವೂ ದುಃಖಿಸುವುದಿಲ್ಲ. ಹಿಂದಿದ್ದುದು ಮುಂದೆ ಬರುವುದು, ಅಂದರೆ ಭೂತ ಭವಿಷ್ಯತ್ತುಗಳೆರಡು ಶಾಶ್ವತವಲ್ಲವೆಂಬುದು ಸಿದ್ಧವೇ. ಇದನ್ನು ತಿಳಿದರೆ ನೀನು ಕಷ್ಟಗಳಿಂದ ತಪ್ಪಿದವನಾಗುವೆ. ಹಿಂದೆ ನಡೆದ ಮತ್ತು ಮುಂದೆ ನಡೆಯಬೇಕಾದ ಯಾವ ಪ್ರಯತ್ನಗಳೂ ಇಲ್ಲವೆಂದೇ ತಿಳಿ. ಇವೆಲ್ಲವನ್ನೂ ತಿಳಿದವನಿಗೆ ಕಷ್ಟವೆಲ್ಲಿಯದು? ಲೋಕದಲ್ಲಿ ಇದ್ದುದು ಇಲ್ಲದಂತಾಗುವುದು, ಇಲ್ಲದುದು ಉಂಟೆನಿಸುವುದು. ಅದಕ್ಕಾಗಿ ದುಃಖಿಸುವುದರಿಂದ ಪ್ರಯೋಜನವೇನಿದೆ? ಈಗ ನಿನ್ನ ತಂದೆಯು ಎಲ್ಲಿರುವನು? ನಿನ್ನ ತಾತನು ಎಲ್ಲಿರುವನು? ಇನ್ನು ನೀನು ಅವರನ್ನು ನೋಡಲಾಗುವುದೇ ಇಲ್ಲ.
ಅವರಾದರೂ ನಿನ್ನನ್ನು ನೋಡುವುದು ಸಾಧ್ಯವೇ? ಅದು ಇಲ್ಲ. ಈ ಶರೀರವು ಅಶಾಶ್ವತವೆಂಬುದನ್ನು ತಿಳಿದು ನೀನು ಚಿಂತಿಸುವೆಯಲ್ಲವೇ? ಸ್ವಲ್ಪ ಹೊತ್ತು ಸ್ಥಿರ ಬುದ್ಧಿಯಿಂದ ಆಲೋಚಿಸು. ಈ ಲೋಕದಲ್ಲಿ ಶಾಶ್ವತವಾದುದು ಯಾವುದೊಂದೂ ಇಲ್ಲ. ನೀನು, ನಾನು, ನೀನು, ನಿನ್ನ ಮಿತ್ರರು, ನಿನ್ನ ಶತ್ರುಗಳು ಯಾರೂ ಸ್ಥಿರವಾಗಿ ನಿಲ್ಲುವವರಲ್ಲ. ಮುಂದೆ ಇದೊಂದು ಇಲ್ಲವಾಗುವುದು. ಮನುಷ್ಯರು ಪ್ರಾಯಕವಾಗಿ ತಮ್ಮ ಆಯು ಪರಿಮಾಣವು ಅಂದರೆ ಸುಮಾರು 100 ವರ್ಷಗಳು ಮುಗಿಯುವುದರೊಳಗಾಗಿ 20-30ನೇ ವರ್ಷವು ತುಂಬುವುದಕ್ಕೆ ಮೊದಲೇ ಸಾಯುವರು. ಮನುಷ್ಯನು ತನ್ನ ಅಮಿತೈಶ್ವರ್ಯವನ್ನು ತಾನಾಗಿ ಕೈಬಿಡಲಾರದಿದ್ದರೂ ಅದರಲ್ಲಿ ಇದು ನನ್ನದಲ್ಲ ಎಂಬ ಭಾವನೆಯೊಂದನ್ನು ಇಟ್ಟುಕೊಂಡರೆ ಅದರಿಂದಲೇ ಸುಖಿಯಾಗುವನು. ಮುಂದೆ ಬರುವುದು ಹಿಂದೆ ನಡೆದುದು ತನ್ನದೆಂದು ತಿಳಿಯಬಾರದು. ದೈವವೇ ಎಲ್ಲಕ್ಕಿಂತಲೂ ಬಲವುಳ್ಳದ್ದೆಂದು ತಿಳಿದವನೇ ಪಂಡಿತನು. ಐಶ್ವರ್ಯವಿಲ್ಲದವನು ಜೀವಿಸುವನಲ್ಲವೇ? ಜ್ಞಾನದಲ್ಲಿಯೂ ಪರಾಕ್ರಮದಲ್ಲಿಯೂ ನಿನಗೆ ಸಮಾನರು, ನಿನಗಿಂತಲೂ ಉತ್ತಮರು ಇದ್ದುದುಂಟು. ಅವರು ರಾಜ್ಯ ಭ್ರಷ್ಟರಾದರೂ ನಿನ್ನಂತೆ ದುಃಖಿಸಲಿಲ್ಲ. ರಾಜ, ನೀನು ಬುದ್ಧಿ ಸಾಮರ್ಥ್ಯಗಳಲ್ಲಿ ಅವರಿಗೆ ಮೇಲಾಗಿ ಅಥವಾ ಸಮಾನನಾಗಿಲ್ಲವೇ? ನೀನು ಚಿಂತಿಸುವುದು ಯುಕ್ತವಲ್ಲ ಎಂದನು. ಆಗ ರಾಜನು, ಆಚಾರ್ಯ, ನನಗೆ ಆ ರಾಜ್ಯವೆಲ್ಲವೂ ಪ್ರಯತ್ನವಿಲ್ಲದೆಯೇ ಲಭಿಸಿತು. ಅದೇ ಈಗ ಕಾಲ ವ್ಯತ್ಯಾಸದಿಂದ ಕೈಬಿಟ್ಟು ಹೋಯಿತು. ಅಲ್ಪ ಸಂತೋಷಿಯಾಗಿ ಕೈಗೆ ಸಿಕ್ಕಿದುದನ್ನು ಇಟ್ಟುಕೊಂಡು ಜೀವಿಸುವವನಾದರೂ ಪ್ರವಾಹದಿಂದ ಹೇಗೋ ಹಾಗೆ ಕಾಲದಿಂದ ಅಪಹೃತವಾದ ಆ ರಾಜ್ಯವು ಕೈಬಿಟ್ಟು ಹೋದುದಕ್ಕಾಗಿ ದುಃಖಿಸುವೆನು ಎಂದನು. ಆಗ ಆ ಮುನಿಯು, ರಾಜ, ಸತ್ಯವೇ ಧರ್ಮವೆಂದು ತಿಳಿ. ನಡೆದು ಹೋದುದನ್ನು ಮತ್ತು ನಡೆಯುವುದನ್ನು ಕುರಿತು ದುಃಖಿಸಬಾರದು. ನೀನು ಎಲ್ಲ ವಿಷಯಗಳಲ್ಲಿಯೂ ಹೀಗೆಯೇ ಇರಬೇಕು. ಅಲಭ್ಯವಾದುದಕ್ಕೆ ಆಸೆ ಪಡದೆ ಲಭ್ಯವಾದುದನ್ನು ಆದರಿಸುತ್ತಾ ಲಭಿಸಿದುದನ್ನು ಅನುಭವಿಸಿ ತೃಪ್ತನಾಗು. ಮುಂದಿನ ಸಂಭವಕ್ಕಾಗಿ ಯೋಚಿಸಿ ಚಿಂತಿಸಬೇಡ. ರಾಜಕುಮಾರ, ಬಂದುದನ್ನು ಸಂತೋಷದಿಂದ ಅಂಗೀಕರಿಸು. ನಿರ್ಮಲ ಮನಸ್ಸುಳ್ಳವನಾಗಿರು. ಹಾಗಿದ್ದರೆ ಈಗಿನ ಧನನಾಶಕ್ಕಾಗಿ ನೀನು ದುಃಖಿಸಲಾರೆ. ದುರ್ಬುದ್ಧಿಯುಳ್ಳವನು ಐಶ್ವರ್ಯವನ್ನು ಕಳೆದುಕೊಂಡಾಗ ದೈವವನ್ನು ನಿಂದಿಸಲಾರಂಭಿಸುವನು. ತೃಪ್ತಿಯಿಲ್ಲದವನಿಗೆ ದುಃಖವೆಂಬುದು ಎಂದಿಗೂ ಬಿಟ್ಟುದಲ್ಲ. ಅಂತಹವನು ಕೇವಲ ಹೀನರನ್ನು ಶ್ರೀಮಂತರೆಂದು ಭಾವಿಸುವನು. ಇದರಿಂದ ದುಃಖವು ಅವನನ್ನು ಬಿಡದೆ ಬೆನ್ನಟ್ಟುತ್ತಿರುವುದೆಂದು ತಿಳಿ. ರಾಜ, ಈರ್ಷ್ಯೆ ಅಹಂಕಾರಾದಿಗಳುಳ್ಳವರಾಗಿ ತಾವೇ ದೊಡ್ಡವರೆಂದು ತಿಳಿದವರು ಯಾವಾಗಲೂ ಮಾತ್ಸರ್ಯ ಗುಣವುಳ್ಳವರಾಗಿರುವರು. ನೀನು ಇಂತಹ ಮಾತ್ಸರ್ಯ ಗುಣಕ್ಕೆ ಒಳಗಾಗದಿರು. ನಿನ್ನಲ್ಲಿ ಸಂಪತ್ತಿಲ್ಲದಿದ್ದರೂ ಇತರರ ಸಂಪತ್ತಿಗಾಗಿ ಮತ್ಸರಿಸದೆ ತಾಳ್ಮೆಯಿಂದ ಇರುವವನಾಗು. ಮಾತ್ಸರ್ಯ ಬುದ್ಧಿಯಿಲ್ಲದವನು ಶತ್ರುಗಳ ಸಂಪತ್ತನ್ನು ತಾನೇ ಅನುಭವಿಸುವನು. ಪರರನ್ನು ಮತ್ಸರಿಸುವವನ ಐಶ್ವರ್ಯವೆಲ್ಲ ನಿರರ್ಥಕವಾಗುವುದು. ಧರ್ಮಜ್ಞರು, ತ್ಯಾಗಶೀಲರು, ಪರಾಕ್ರಮಿಗಳು ಆದ ಮನುಷ್ಯರು ಐಶ್ವರ್ಯಾದಿ ಭೋಗ ಸಾಮಗ್ರಿಗಳನ್ನು, ಮಕ್ಕಳು ಮೊಮ್ಮಕ್ಕಳೆಂಬ ವಾತ್ಸಲ್ಯಗಳನ್ನು ತಾವಾಗಿಯೇ ಬಿಟ್ಟು ಬಿಡುವರು. ಸ್ವಯಂಭುವ ಕುಲದಲ್ಲಿ ಜನಿಸಿ ಮಹಾಭಾಗ್ಯಶಾಲಿಯಾದ ಭರತನು ವಿಶೇಷ ರತ್ನಾಭರಣಗಳಿಂದ ತುಂಬಿದ ರಾಜ್ಯವನ್ನೇ ತೊರೆದು ಬಿಟ್ಟುದಾಗಿ ಹೇಳುವರು. ಹೀಗೆಯೇ ಅಪರಿಮಿತವಾದ ಸಂಪತ್ತಿನಿಂದ ತುಂಬಿದ ರಾಜ್ಯಗಳು ಅನೇಕ ರಾಜರಿಂದ ತ್ಯಾಗ ಮಾಡಲ್ಪಟ್ಟಿವೆ. ಇಂತಹ ಅರಸರು ರಾಜ್ಯವನ್ನು ಬಿಟ್ಟು ಅರಣ್ಯವಾಸಿಗಳಾಗಿ ಫಲಮೂಲಾದಿಗಳನ್ನು ತಿಂದು ತಪಸ್ಸಿನ ಫಲವನ್ನು, ದುಃಖದ ಅಂತ್ಯವನ್ನು ಅನುಭವಿಸುತ್ತಾ ಸಂತೋಷದಿಂದಿದ್ದರು. ಬೇರೆ ಕೆಲವರು ಯಾವುದು ಶಾಶ್ವತವಲ್ಲವೆಂದು ದೀರ್ಘ ಪ್ರಯತ್ನದಿಂದಲೂ ಅಸಾಧ್ಯವೆಂದು ನಿರ್ಧರಿಸಿ ವಿರಕ್ತರಾಗಿರುವರು. ನೀನಾದರೂ ಮಹಾಜ್ಞಾನಿಯಾಗಿದ್ದುಕೊಂಡು ಅಭೋಗ್ಯವು ಪರಾಧೀನವು ಅಶಾಶ್ವತವೂ ಆದ ಈ ಭೋಗೈಶ್ವರ್ಯವನ್ನು ಉದ್ದೇಶಿಸಿ ಅನವಶ್ಯವಾಗಿ ಪರಿತಪಿಸುತ್ತಿರುವೆ. ನನ್ನಿಂದ ಉಪದೇಶಿಸಲ್ಪಟ್ಟ ಈ ಬುದ್ಧಿವಾದಗಳನ್ನು ತಿಳಿದು ನೀನಾಗಿಯೇ ಎಲ್ಲವನ್ನೂ ತೊರೆದು ಬಿಡು. ಅನರ್ಥಗಳು ಅರ್ಥರೂಪವಾಗಿಯೂ ಅರ್ಥವು ಅನರ್ಥವಾಗಿಯೂ ಕಾಣುತ್ತಿರುವವು. ಕೆಲವರಿಗೆ ಧನಾಪೇಕ್ಷೆಯಿಂದ ಇತರ ಪುರುಷಾರ್ಥಗಳೆಲ್ಲ ನಷ್ಟವಾಗುವವು. ಬೇರೆ ಕೆಲವರು ಇಂತಹ ಸುಖವು ಅಶಾಶ್ವತವೆಂದು ತಿಳಿದು ಆ ಸಂಪತ್ತನ್ನೇ ಆಶಿಸುವುದಿಲ್ಲ. ಐಶ್ವರ್ಯದಿಂದಲೇ ಸಂತೋಷಿಸುವವನು ಮತ್ತಾವ ಶ್ರೇಯಸ್ಸನ್ನು ಅಪೇಕ್ಷಿಸುವುದಿಲ್ಲ. ಕೆಲವರು ಕಷ್ಟದಿಂದ ಸಂಪಾದಿಸಿದ ಧನವು ಕೈಬಿಟ್ಟು ಹೋದಾಗಲೇ ಆಶಾ ಭಂಗದಿಂದ ಐಶ್ವರ್ಯದ ಆಸೆಯನ್ನು ನೀಗುವರು. ಹೀಗೆ ಐಶ್ವರ್ಯವು ಅಶಾಶ್ವತವೆಂದು ತಿಳಿದ ಯಾವನು ತಾನೇ ತಿರುಗಿ ಐಶ್ವರ್ಯದಲ್ಲಿ ಅಪೇಕ್ಷೆಯುಳ್ಳವನಾಗುವನು. ಸತ್ಕುಲದಲ್ಲಿ ಜನಿಸಿದ ಕೆಲವರು ಸ್ವರ್ಗ ಸುಖವನ್ನು ಉದ್ದೇಶಿಸಿ ಧರ್ಮರತರಾಗಿ ಇಹಲೋಕ ಸುಖದಲ್ಲಿ ವಿರಕ್ತರಾಗುವರು. ಕೆಲವರು ತಾವು ಜೀವಿಸುವುದು ಧನಕ್ಕಾಗಿಯೇ ಹೊರತು ಬೇರೆಯಲ್ಲವೆಂದು ತಿಳಿದು ಅದಕ್ಕಾಗಿ ಪ್ರಾಣವನ್ನೂ ಬಿಡುವರು. ಜೀವಿತವು ಅಶಾಶ್ವತವಾಗಿರುವಾಗಲೂ ಅವಿವೇಕದಿಂದ ಐಶ್ವರ್ಯದಲ್ಲಿಯೇ ಅತ್ಯಾಸೆಯುಳ್ಳ ಅವರ ಧೈರ್ಯವನ್ನು, ಬುದ್ಧಿಹೀನತೆಯನ್ನು ನೋಡಿದೆಯಾ? ಕೂಡಿಕೆಯು ಅಗಲಿಕೆಯಲ್ಲಿಯೇ ಮುಗಿಯುವುದು, ಜೀವಿತವು ಮರಣದಲ್ಲಿಯೇ ಮುಗಿಯುವುದು. ಹೀಗಿರುವಾಗ ಯಾವನು ತಾನೇ ಧನಕ್ಕೆ ಆಸೆ ಪಡುವನು? ರಾಜ, ಮನುಷ್ಯನು ಐಶ್ವರ್ಯವನ್ನು, ಐಶ್ವರ್ಯವು ಮನುಷ್ಯನನ್ನು ಕೈಬಿಡುವುದೆಂಬುದು ನಿಶ್ಚಯವು. ಇದನ್ನು ತಿಳಿದವನು ಯಾವನು ಚಿಂತಿಸಲಾರನು. ಕೆಲವರಿಗೆ ಇದ್ದಕ್ಕಿದ್ದ ಹಾಗೆ ಸಂಪತ್ತು, ಮಿತ್ರರು, ದ್ರವ್ಯವು ನಷ್ಟವಾಗುವುದುಂಟು. ಮನುಷ್ಯನಿಗೆ ಬರತಕ್ಕ ಈ ಕಷ್ಟ ನಷ್ಟಗಳೆಲ್ಲ ಅವನ ಬುದ್ಧಿಯಿಂದಲೇ. ಆದುದರಿಂದ ಇಂದ್ರಿಯಗಳನ್ನು ಮನಸ್ಸನ್ನು ಅಡಗಿಸಿಕೊಳ್ಳಬೇಕು. ಅವೆರಡು ದುರ್ಬಲವಾಗಿ ವಿರೋಧಿಗಳಾದರೆ ಧನದಾಶೆಯನ್ನು ಬಿಡುವುದು ಸಾಧ್ಯವಲ್ಲ. ಜ್ಞಾನದಲ್ಲಿ ತೃಪ್ತನು ಶೂರನೂ ಆದ ನೀನು ಈಗಿನ ಸಂಯೋಗ ವಿಯೋಗಗಳಿಗಾಗಿ ದುಃಖಿಸುವುದು ಸರಿಯಲ್ಲ. ಮೃದುವಾಗಿ, ಶಾಂತನಾಗಿ, ಸ್ಥಿರನಾಗಿ ಬ್ರಹ್ಮಚರ್ಯೆಯಲ್ಲಿ ನೆಲೆಗೊಂಡ ನಿನ್ನಂತಹವನು ಹೀಗೆ ಅವಿವೇಕಿಯಾಗಬಾರದು. ದುಷ್ಟರಿಗೆ ಯೋಗ್ಯವು, ದುಃಖ ಹೇತುವು, ಪಾಪಿಷ್ಟವು, ವಂಚಕರಿಗೆ ಸಂಬಂಧಿಸಿದುದು ಆದ ಈ ಕಾಪಾಲಿಕ ವೃತ್ತಿಯಲ್ಲಿ ಪ್ರವರ್ತಿಸುವುದು ನಿನಗೆ ಯೋಗ್ಯವಲ್ಲ.
ಮನೋವಾಕ್ಕಾಯಗಳನ್ನು ಅಡಗಿಸು. ಎಲ್ಲ ಪ್ರಾಣಿಗಳಲ್ಲಿಯೂ ದಯೆಯುಳ್ಳವನಾಗಿ ಘೋರವಾದ ಅರಣ್ಯದಲ್ಲಿ ಏಕಾಕಿಯಾಗಿ ಫಲಮೂಲಾದಿಗಳನ್ನು ಭಕ್ಷಿಸುತ್ತಾ ಸುಖದಿಂದ ಇರುವವನಾಗು. ಅರಣ್ಯದಲ್ಲಿ ಮೃಗಜಾತಿಗಳೊಡನೆ ಸೇರಿ ಸುಖಿಯಾಗಿರುವುದು, ಅಲ್ಪ ಸಂತೋಷಿಯಾಗಿರುವುದು ಪಂಡಿತರಿಗೆ ಶ್ಲಾಘ್ಯವೆನಿಸುವುದು. ವಿಶೇಷವಾದ ನೀರಿನಿಂದ ತುಂಬಿದ ಮಡುವೂ ಕೂಡ ಕಲಗಿದ ಮೇಲೆ ತಾನಾಗಿ ತೆಳುವಾಗುವಂತೆ ಒಳ್ಳೆಯ ಬುದ್ಧಿಯುಳ್ಳವನು ತಾನಾಗಿಯೇ ಶಾಂತತೆಯನ್ನು ಹೊಂದುವನು. ರಾಜೇಂದ್ರ, ಮಂತ್ರಿ ವರ್ಗಗಳನ್ನು ಕಳೆದುಕೊಂಡು ಕಷ್ಟವನ್ನು ಅನುಭವಿಸುವ ರಾಜನಿಗೆ ಐಶ್ವರ್ಯವು ಕೈಗೂಡದೆ ದೈವವು ವಿರೋಧಿಯಾಗಿರುವಾಗ ಮೇಲೆ ಹೇಳಿದ ಮಾರ್ಗಗಳನ್ನು ಅನುಸರಿಸುವುದೇ ಒಳ್ಳೆಯದೆಂದು ನಾನು ತಿಳಿದಿರುವೆನು. ಇನ್ನು ನೀನು ಯಾವುದನ್ನು ಶ್ರೇಯಸ್ಸೆಂದು ತಿಳಿದಿರುವೆ? ಇದು 104ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.